Yes sir.
Sir ನಮಸ್ಕಾರ, ನನ್ನ ಹೆಸರು ಜಿ ಎನ್ ನಾಗೇಂದ್ರ ಅಂತೇಳಿ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದವರು. ನಾನು ಹನ್ನೆರಡು ಹನ್ನೆರಡು ವರ್ಷಗಳಿಂದ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಆಗಿ ನಾನು ಕಷ್ಟಪಟ್ಟು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಆಗಿ ನಾನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಒಂದು I D card issue ಮಾಡಿದ್ದೀನಿ sir. I D card issue ಮಾಡಿಸಿದ್ದೀನಿ B B M ಪಿಯಲ್ಲಿ. ಅದರಲ್ಲಿ ನಮ್ಮ ನಮ್ಮ ಡಿ ಕೆ ಶಿವಕುಮಾರ್ ನಗರಾಭಿವೃದ್ಧಿ ಇಲಾಖೆಯವ್ರದ್ದು ಕೂಡ ವೆಸ್ಟ್ ಆಫೀಸ್ಗೆ ಬಂದು ಅದನ್ನು ಕೂಡ ಅವರು ಸರ್ವೆ ಮಾಡೋರು ಸ ಅವರು ಕೂಡ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕಾರ್ಡು ಕೂಡ ಕೊಟ್ಟು ಅದನ್ನು ಕೂಡ ನೋಡವ್ರೆ. ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಅಭಿನಂದನೆಗಳು ಕೂಡ ಹೇಳ್ತಾ ಇದ್ದೀನಿ ಸರ್, ಡಿ ಕೆ ಶಿವಕುಮಾರ್ ಕೂಡ. ಯಾಕಂದರೆ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ನಾನು ಇದೊಂದು ವಿನಂತಿ ಅವ್ರಿಗೆ ನಾನು ಬೇಡ್ಕೊಳ್ಳೋದು ಏನಂದರೆ, ಸ್ವಾಮಿಗಳೇ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಈಗ ಹುಟ್ಟಿಲ್ಲ ಸ್ವಾಮಿ, ಅದು ನೂರಾರು ವರ್ಷಗಳಿಂದ ಬಿದ್ದಿದೆ ಅದು. ದಯವಿಟ್ಟು ನಾನು ಹನ್ನೆರಡು ವರ್ಷ ಕಷ್ಟಪಟ್ಟಿದ್ದೇನೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ. ಅವರು ಸರಿಸಮಾನವಾಗಿ ಸವಲತ್ತುಗಳನ್ನು ನಿಮ್ಮ ಕೈಯಿಂದ ನಿಮ್ಮ ವೃತ್ತಿಯಿಂದ ಅವರಿಗೆ ಬರೋ ಥರ ಮಾಡಿಕೊಡ್ಬೇಕಂತ ಹೇಳಿ ನಾನು ಈ ದಿನದ ನಾನು ಒಂದು ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದೀನಿ. ಈಗ ಕಮಿಟಿಯಲ್ಲಿ ಕೂಡ ತೀರ್ಮಾನ ಆಗಿದೆ ಸ್ವಾಮಿ, ಕಮಿಟಿಯೆಲ್ಲ ಸ್ಟೇಟ್ ಕಮಿಟಿಯೆಲ್ಲ ತೀರ್ಮಾನ ಆಗಿದೆ, ಡೆಲ್ಲಿ ಕೂಡ ಫೈಲ್ ಕಳ್ಸವ್ರೆ. ದಯವಿಟ್ಟು ನಗರಾಭಿವೃದ್ಧಿ ಇಲಾಖೆಗೆ ಅಂತ ನಾನು ನಿಮಗೆ ಸ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಬಿ ಬಿ ಎಂ ಪಿ ಆಯುಕ್ತರನ್ನು ಕರೆಸಿಬಿಟ್ಟು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಸರಿಸಮಾನವಾಗಿ ಸವಲತ್ತುಗಳನ್ನು ಯಾವ ಥರ ಕೊಡಿಸಬೇಕು ಅದನ್ನು ನೀವೇ ಅದು ಖುದ್ದಾಗಿ ಇಟ್ಟು ಅವರು ಸರಿಸಮಾನ ಸವಲತ್ತುಗಳು ಕೊಡಿಸಬೇಕು ಅಂತ ನಾನು ಈ ಮೂಲಕವಾಗಿ ನಾನು ತಿಳಿಸ್ತಾ ಇದ್ದೀನಿ ಸ್ವಾಮಿ. ನಮ್ಮ ಅಭಿಪ್ರಾಯನೂ ಕೂಡ, ನಮ್ಮ ಕಷ್ಟ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಕಷ್ಟಗಳನ್ನು ಕೂಡ ನೀವು ತಿಳ್ಕೊಬೇಕಂತ ಈ ಮೂಲಕವಾಗಿ ನಾನು ತಿಳಿಸ್ತಾ ಇದ್ದೀನಿ ಸ್ವಾಮಿ.